ಎಲ್ಲರಿಗೂ ನಮಸ್ಕಾರ ಅಲ್ಫೈನ್ ಅಕಾಡೆಮಿಗೆ ಸ್ವಾಗತ ಇಂದಿನ ಈ ವಿಡಿಯೋದಲ್ಲಿ ನಾವು ಮುಂಬರುವ ಪರೀಕ್ಷೆಗಳಿಗೆ ಉಪಯುಕ್ತವಾಗಲಿರುವ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಅದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ ಈ ವಿಡಿಯೋದಲ್ಲಿ ನಾವು ಮಾರ್ಚ್ ತಿಂಗಳ ಪ್ರಮುಖ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಘೋಷವಾಕ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ ಮಾರ್ಚ್ ಮೂರು विश्व वन्यजीवी दिन वर्ल्ड वाइल डे थीम कनेक्टिंग पीपल एंड प्लैनेट एक्सप्लोरिंग डिजिटल इनोवेशन इन वाइल्ड लाइफ कंजर्वेशन मार्च नाको राष्ट्रीय सुरक्षता दिन नेशनल सेफ्टी डे थीम फोकस ऑन सेफ्टी लीडरशिप फॉर ईएसजी इजी ईएसजी ಎನ್ವಿರಾನ್ಮೆಂಟಲ್ ಸೋಷಿಯಲ್ ಆ್ಯಂಡ್ ಗವರ್ನೆನ್ಸ್ ಮಾರ್ಚ್ ಐದರಿಂದ ಎಂಟು ವಿಶ್ವ ಸುಸ್ಥಿರ ಇಂಧನ ದಿನಗಳು ವರ್ಲ್ಡ್ ಸಸ್ಟನೇಬಲ್ ಎನರ್ಜಿ ಡೇಸ್ ಥೀಮ್ ಎನರ್ಜಿ ಟ್ರಾನ್ಸಿಷನ್ ನೌ ಫಾಸ್ಟ್ ಸ್ಮಾರ್ಟ್ ರಿಸೆಲೆಂಟ್ ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಥೀಮ್ ಇನ್ವೆಸ್ಟ್ ಇನ್ ವುಮೆನ್ ಎಕ್ಸಲರೇಟ್ ಪ್ರೋಗ್ರೆಸ್ ಮಾರ್ಚ್ ಹದಿನಾಲ್ಕು ನದಿಗಳಿಗಾಗಿ ಅಂತಾರಾಷ್ಟ್ರೀಯ ದಿನ ಇಂಟರ್ನ್ಯಾಷನಲ್ ಡೇ ಆಫ್ ಆ್ಯಕ್ಷನ್ ಫಾರ್ ರಿವರ್ಸ್ ಥೀಮ್ ವಾಟರ್ ಫಾರ್ ಆಲ್ ಮಾರ್ಚ್ ಹದಿನೈದು ವಿಶ್ವ ಗ್ರಾಹಕ ಹಕ್ಕುಗಳ ದಿನ ವರ್ಲ್ಡ್ ಕನ್ಸ್ಯೂಮರ್ ರೈಟ್ಸ್ ಡೇ ಥೀಮ್ Fair and Responsible AI for Consumers March 16 National Vaccination Day Theme Vaccines Work for All March Santoshadina International Day of Happiness Theme Reconnecting for Happiness బిల్డింగ్ రీసైలెంట్ కమ్యునిటీస్ మార్చ్ ఇప్పటి విశ్వ గుప్పచ్చి దిన వల్డ్ స్పారో డే థీమ్ ఐ లవ్ స్ప్యారోస్ మార్చ్ ఇప్ప విశ్వ అరణ్య దిన వల్డ్ ఫారెస్ట్ డే థీమ్ ఫారెస్ట్స్ అండ్ ఇన్నోవేషన్ న్యూ సొల్యూషన్ ఫార్ ఎ బెటర్ వల్డ్ మార్చ్ ఇప్పర విశ్వ జలదిన वर्ल्ड वाटर डे थीम वाटर फॉर पीस मार्च इपत्मूरु विश्व हवामान दिन वर्ल्ड मेटेरोलॉजिकल डे थीम द फ्रंट लाइन ऑफ क्लाइमेट एक्शन मार्च इपत्नाको विश्व क्षय रोग दिन वर्ल्ड ट्यूबरकुलोसिस डे थीम यस वी कैन एंड टीबी ಮಾರ್ಚ್ ಇಪ್ಪತ್ತೇಳು ವಿಶ್ವ ರಂಗಭೂಮಿ ದಿನ ವರ್ಲ್ಡ್ ಥಿಯೇಟರ್ ಡೇ ಥೀಮ್ ಥೇಟರ್ ಆ್ಯಂಡ್ ಕಲ್ಚರ್ ಆಫ್ ಪೀಸ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವಿಡಿಯೋದಲ್ಲಿರುವ ಮಾಹಿತಿ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ ಥ್ಯಾಂಕ್ ಯು